ಹೀಗೆ ದೇವರ ಮುಂದೆ ಸಾಲಾಗಿ ತುಲಾಭಾರ ಸೇವೆ ಮಾಡಿಸಿಕೊಳ್ಳುತ್ತಿರುವ ಇವರೆಲ್ಲರೂ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಂಡವರಾಗಿದ್ದಾರೆ. ಸಂಕಷ್ಟದ ಸಮಯದಲ್ಲಿ ಇದೇ ಕ್ಷೇತ್ರಕ್ಕೆ ಬಂದು ಹರಕೆ ಹೊತ್ತುಕೊಂಡಿದ್ದ ಇವರು ಇದೀಗ ಇಲ್ಲಿನ ಜಾತ್ರೋತ್ಸವದಲ್ಲಿ ಬಂದು ಹರಕೆ ತೀರಿಸಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಕ್ಷೇತ್ರ ಇರುವುದು ಎಲ್ಲಿ ಅಂದ್ರೆ ಅದು ಬಂಟ್ವಾಳ ತಾಲೂಕಿನ ವಿಟ್ಲ ಸಮೀಪದ ಪುಟ್ಟ ಗ್ರಾಮ ಮಾಣಿಲದ ಕುಕ್ಕಾಜೆ ಎಂಬಲ್ಲಿ. ಕುಕ್ಕಾಜೆಯಲ್ಲಿನ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನ ಕಾರ್ಣಿಕದ ಕ್ಷೇತ್ರವಾಗಿ ಭಕ್ತರ ಸಂಕಷ್ಟ ಪರಿಹರಿಸುವ ಕೇಂದ್ರವಾಗಿದೆ. ಭದ್ರಕಾಳಿಕಾಂಬ ಮತ್ತು ಆಂಜನೇಯ ಸ್ವಾಮಿ ನೆಲೆಯಾಗಿರುವ ಈ ಕ್ಷೇತ್ರದಲ್ಲಿ ಅದೇನೇ ಸಂಕಷ್ಟ ಇದ್ರೂ ದೇವರು ಪರಿಹರಿಸುತ್ತಾರೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿವೆ. ಇಲ್ಲಿ ತುಲಾಭಾರ ಸೇವೆ ಹರಕೆ ಹೇಳಿಕೊಂಡು ತಮ್ಮ ಸಂಕಷ್ಟ ಪರಿಹರಿಸು ಅಂತ ಪ್ರಾರ್ಥನೆ ಸಲ್ಲಿಸಿದ್ರೆ ಸಾಕು, ದೇವರು ಅದನ್ನು ಪರಿಹರಿಸುತ್ತಾರೆ ಅನ್ನೋದು ಇಲ್ಲಿನ ವೈಶಿಷ್ಟ್ಯ. ವಿಶೇಷವಾಗಿ ಆರೋಗ್ಯ ಸಮಸ್ಯೆ, ಮದುವೆ ವಿಳಂಬ, ಮಕ್ಕಳಾಗದೆ ಇರುವುದಕ್ಕೆ ಈ ಕ್ಷೇತ್ರದಲ್ಲಿ ಪರಿಹಾರಗಳು ಸಿಗ್ತಾ ಇವೆ. ಮಾಣಿಲದ ಕುಕ್ಕಾಜೆಯ ಈ ಪ್ರದೇಶದಲ್ಲಿ ಇದ್ದ ಹುತ್ತದ ಮೇಲೆ ಕಾಳಿಕಾಂಬಾದೇವಿ ಉಯ್ಯಾಲೆ ಆಡಿ ಹೋಗಿದ್ದ ಕಾರಣ ಈ ಕ್ಷೇತ್ರದಲ್ಲಿ ಕಾರ್ಣಿಕ ನಡೆಯಲು ಕಾರಣ ಎನ್ನಲಾಗಿದೆ. ಈ ಹಿಂದೆ ಇಲ್ಲಿ ನಡೆದಿದ್ದ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಈ ವಿಚಾರ ತಿಳಿದು ಬಂದಿದ್ದು ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನ ತೆರೆದಿಟ್ಟಿದೆ. ಕಳೆದೊಂದು ವಾರದಿಂದ ಇಲ್ಲಿ ಜಾತ್ರೋತ್ಸವ ಆರಂಭಗೊಂಡಿದ್ದು ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದೆ. ದೇವರ ಬಲಿ ಉತ್ಸವ, ದರ್ಶನ ಬಲಿ ಉತ್ಸವಗಳು ನಡೆದಿದ್ದು ಸಾವಿರಾರು ಭಕ್ತರು ಭಾಗಿಯಾಗಿದ್ದಾರೆ. ದೇವರ ದರ್ಶನ ಬಲಿಯ ಬಳಿಕ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಿ ಅಭಯ ನೀಡಿ ಕಳುಹಿಸಲಾಗಿದೆ. ಪುಟ್ಟದೊಂದು ಗ್ರಾಮದಲ್ಲಿ ಕಾಳಿಕಾಂಬ ಹಾಗೂ ಆಂಜನೇಯನ ಶಕ್ತಿಯಿಂದ ಅನೇಕ ಪವಾಡಗಳು ನಡೆದಿವೆ. ಈ ಕ್ಷೇತ್ರದಲ್ಲಿ ಅದೆಂಥ ಮಹಿಮೆ ಇದೆ ಎಂದು ಇಲ್ಲಿಗೆ ಬಂದವರಿಗೆ ತಿಳಿಯುತ್ತೆ. ಕಾಳಿಕಾಂಬ ದೇವಿಯೇ ಸಾಕ್ಷಾತ್ ಇಲ್ಲಿಗೆ ಬಂದು ಸಂಚರಿಸಿದ, ವಿಹರಿಸಿದ ಕ್ಷೇತ್ರವಾಗಿರೋದ್ರಿಂದ ಇಲ್ಲಿನ ಮಹಿಮೆ ಅಪಾರ ಅಂತಾರೆ ಇಲ್ಲಿನ ಅರ್ಚಕರು.
ಮೊದಲೇ ಬಂದಾಗಿ ಒಂದು ಹುತ್ತ ಇದೆ. ಹುತ್ತದಲ್ಲಿ ಮಣ್ಣಿನ ಪ್ರಸಾದ ಬಹಳ ಒಂದು ಮೌಲ್ಯದಿರುವಂಥದ್ದು. ಸಂತಾನವೇ ಆಗದಿದ್ದಲ್ಲಿ ಮತ್ತು ಭಯಾನಕ ರೋಗ ಸಂಬಂಧ ವಿಷಯಕ್ಕೆ ಮತ್ತು ನೋಡಿ ಆ ಪ್ರಸಾದ ಅನ್ನೋದು ಒಂದು ನಾಳೆಗೆ ಬರುವಂಥ ಮಗುವಿಗೆ ಪ್ರಸಾದವನ್ನು ಕೊಟ್ಟು ಇವತ್ತು ಬಂದು ತಲವಾರಾಗಿ ಮಗು, ಹೆಣ್ಣು ಮಗು, ಚಿಕ್ಕ ಮಗು, ಅದು ಮಾತಾಡಿ ಇವಾಗ ಅಲ್ಲಿ ಮಾತಾಡಿದೆ. ತೊಲವಾರ ಆದ ನಂತರ ಮಾತಾಡಿಕೊಂಡೇ ಹೋದ್ದು ಅಂತ ಕೆಲವು ಕೈ ಕಾಲಿಗೆ ಸಮಸ್ಯೆ ಬಂದಾವಾಗ, ಜೀವನದಲ್ಲಿ ಜಿಗುಪ್ಸೆ ಬಂದಾಗ, ಜೀವವೇ ಬೇಡ ಅನ್ನೋ ಮಟ್ಟಕ್ಕೆ ಬಂದಾವಾಗ ತಾಯಿ ನಡೆಯಲ್ಲಿ ಅವರಾಗೇ ನೀವು ಪ್ರಾರ್ಥನೆ ಮಾಡಿಕೊಂಡಂದಲ್ಲಿ ಅದು ಪರಿಹಾರ ಆಗುವಂಥ ಬಹಳ ಶ್ರೇಷ್ಠತೆ ಆಗಿರುವಂಥದ್ದು.
ಅದೇನೇ ಇದ್ರೂ ಈ ರೀತಿ ಜನರಿಗೆ ಒಳಿತನ್ನು ನೀಡುತ್ತಿರುವ ಈ ಕ್ಷೇತ್ರದ ಮಹಿಮೆಗೆ ರಾಜ್ಯದ ವಿವಿಧೆಡೆಯಿಂದ ಮತ್ತು ಸುತ್ತಮುತ್ತಲಿನಿಂದ ಬಂದ ಭಕ್ತರು ತಮ್ಮ ಭಕ್ತಿಯನ್ನ ಅರ್ಪಿಸಿ ಕೃತಾರ್ಥರಾಗುತ್ತಾರೆ.